ಕೊನೆಗೂ ಹನುಮ ಕೇಸರಿ ಧ್ವಜ ಕೆಳಗಿಳಿಸಿದ ಅಧಿಕಾರಿಗಳು. ಅಧಿಕಾರಿಗಳು ಕಾಂಗ್ರೆಸ್ ನಾಯಕರ ವಿರುದ್ಧ ಗ್ರಾಮಸ್ಥರ ಹಿಡಿಶಾಪ. ಸ್ಥಳೀಯ ಎಂಎಲ್ಎ ರವಿಕುಮಾರ್ ಗೌಡ ಹಾಗೂ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಗ್ರಾಮಸ್ಥರ ಆಕ್ರೋಶ.
ಧಿಕ್ಕಾರ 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 ಧಿಕ್ಕಾರ.
ಕೆರಗೋಡು ಗ್ರಾಮ ಬಂದ್. ಹನುಮ ಕೇಸರಿ ಧ್ವಜ ಇಳಿಸಿದ ಹಿನ್ನೆಲೆ ಕೆರಗೋಡು ಗ್ರಾಮ ಬಂದ್ ಮಾಡಿ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟು ಮುಚ್ಚಿದ ವ್ಯಾಪಾರಿಗಳು. ಕೆರಗೋಡು ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಬೆಂಕಿ ಹಚ್ಚಿ ಆಕ್ರೋಶ. ರಸ್ತೆ ಮಧ್ಯದಲ್ಲೇ ಅಡುಗೆ ಮಾಡುತ್ತಿರುವ ಗ್ರಾಮಸ್ಥರು. ಇಳಿಸಿದ ಧ್ವಜ ವಶಪಡಿಸಿಕೊಂಡ ಪೊಲೀಸರು. ಧ್ವಜ ಕೊಡುವಂತೆ ಪೊಲೀಸರಿಗೆ ಗ್ರಾಮಸ್ಥರ ತಾಕೀತು. ಧ್ವಜ ಸರ್ಕಾರದ ಆಸ್ತಿಯಲ್ಲ, ಜನರ ದುಡ್ಡಿನಿಂದ ಧ್ವಜ ತಂದಿರೋದು. ಪೊಲೀಸರಿಗೆ ಎಚ್ಚರಿಕೆ ಕೊಡ್ತಿದ್ದಂತೆ ಧ್ವಜ ವಾಪಸ್ಸು. ಗ್ರಾಮಸ್ಥರ ಸುಪರ್ದಿಗೆ ಹನುಮ ಧ್ವಜ ಕೊಟ್ಟ ಪೊಲೀಸರು. ಮಂಡ್ಯ ಯಡಿಯೂರು ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ರಸ್ತೆಯಲ್ಲಿಯೇ ಅಡಿಗೆ ಮಾಡುವ ಮೂಲಕ ಹೆದ್ದಾರಿ ತಡೆ. ಇದೇ ವೇಳೆ ಕೈ ಶಾಸಕ ಗಣಿಗ ರವಿಕುಮಾರ್ ಫ್ಲೆಕ್ಸ್ ಹರಿದು ಒಲೆ ಹಚ್ಚಿದ ಪ್ರತಿಭಟನಾಕಾರರು. ಶಾಸಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಹನುಮಂತನ ದೇಗುಲದ ಮುಂಭಾಗವೇ ಹೆದ್ದಾರಿ ತಡೆ ಆರಂಭ. ಯುವಕರೊಟ್ಟಿಗೆ ರಸ್ತೆಯಲ್ಲಿ ಕುಳಿತ ಗ್ರಾಮಸ್ಥರು ಮತ್ತು ಮಹಿಳೆಯರು. ಬಿಸಿಲನ್ನು ಲೆಕ್ಕಿಸದೆ ಪ್ರತಿಭಟನೆ ಆರಂಭಿಸಿದ ಮಹಿಳೆಯರು.
ಮಹಾಜನಗಳೇ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಅವಕಾಶ ಮಾಡ್ಕೊಡ್ಬೇಕು. ಉಪಯೋಗಕ್ಕೆ ಬೇಡ, ದಯಮಾಡಿ ಅರ್ಥ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಡ್ಬೇಕು.